ಮಹಾವಿಷ್ಣು ಭಕ್ತ ದಾನಶೂರ ದೈತ್ಯರಾಜ ಬಲಿಚಕ್ರವರ್ತಿಯ ಬಳಿಗೆ ವಾಮನ ಅವತಾರಿಯಾಗಿ ಬಂದಂತಹ ಮಹಾವಿಷ್ಣು ಬಲಿಯಿಂದ 3 ಹೆಜ್ಜೆ ಊರುವಷ್ಟು ಭೂಮಿಯನ್ನ ದಾನವಾಗಿ ಪಡೆದು 2 ಹೆಜ್ಜೆಗಳಲ್ಲಿ ಆಕಾಶ ಭೂಮಿಗಳನ್ನ ಅಲೆದುಕೊಂಡು ತ್ರಿವಿಕ್ರಮನಾಗಿ ಬೆಳೆದು ಮೂರನೇ ಹೆಜ್ಜೆಯನ್ನ ಬಲಿಯ ಕೋರಿಕೆಯಂತೆ ಅವನ ತಲೆಯ ಮೇಲಿಟ್ಟು ಬಲಿಚಕ್ರವರ್ತಿಯನ್ನ ಪಾತಾಳಕ್ಕೆ ತುಳಿದು ಬರ್ತಾನೆ. ಆಗ ಬಲಿಯ ಭಕ್ತಿಯನ್ನ ಮತ್ತು ದಾನಶೀಲ ಗುಣವನ್ನ ಮೆಚ್ಚಿದಂತಹ ವಿಷ್ಣು ಪ್ರತಿ ವರ್ಷ ಒಂದು ದಿನ ಅವನ ಹೆಸರಿನಲ್ಲಿ ಪೂಜೆ ನಡೆಯುವಂತೆ ವರವನ್ನ ಕೊಡ್ತಾನೆ. ಆ ರೀತಿ ಆಚರಿಸಲ್ಪಡುವಂತಹ ದಿನವೇ ಬಲಿಪಾಡ್ಯಮಿ. ಅಂದು ಬಲಿಚಕ್ರವರ್ತಿ ಭೂಲೋಕ ಸಂಚಾರಕ್ಕೆ ಬರ್ತಾನೆಂಬ ನಂಬಿಕೆಯಲ್ಲಿ ಬಲೀಂದ್ರ ಪೂಜೆ ನಡೆಯುತ್ತದೆ. ಬಲಿದಾನ ಎಂಬ ಶಬ್ದವು ಬಲಿಚಕ್ರವರ್ತಿಯ ದಾನದಿಂದ ಬಂದದ್ದೇ ಆಗಿದೆ. ಇಂದಿಗೂ ಇದು ಚಾಲ್ತಿಯಲ್ಲಿದೆ. ಹೀಗೆ ದಾನವೀರ ಬಲಿಚಕ್ರವರ್ತಿ ದೀಪಾವಳಿ ಸಂದರ್ಭದಲ್ಲಿ ಭೂಲೋಕದ ಬೆಳಕಾಗಿ ಬಲಿಪಾಡ್ಯಮಿಯಂದು ಕೆಲವೆಡೆ ಬಲೀಂದ್ರನಾಗಿ ಮತ್ತೆ ಕೆಲವು ಕಡೆ ಬಲಿವೇಂದ್ರನಾಗಿ ಪೂಜಿಸಲ್ಪಡ್ತಾನೆ. ಭಾಗವತ ಪುರಾಣದ ಪ್ರಕಾರ ಕಾರ್ತಿಕ ಶುಕ್ಲ ಪಾಡ್ಯಮಿಯ ಶ್ರೀಕೃಷ್ಣನು ಇಂದ್ರನನ್ನ ಸೋಲಿಸಿದ ದಿನವೂ ಹೌದು. ಇಂದ್ರನ ದಾಳಿಯಿಂದ ತನ್ನ ಗೋಸಮೂಹವನ್ನ ರಕ್ಷಿಸಲು ಶ್ರೀಕೃಷ್ಣನು ಗೋವರ್ಧನ ಗಿರಿಯನ್ನತ್ತಿದ ದಿನವಿದು. ಆದ್ದರಿಂದಲೇ ಅಂದು ಗೋಪೂಜೆ ಮತ್ತು ಗೋವರ್ಧನ ಪೂಜೆಯನ್ನ ಆಚರಿಸಲಾಗ್ತದೆ. ಕೆಲವೆಡೆ ರೈತರು ಇದನ್ನ ಹಟ್ಟಿ ಹಬ್ಬವೆಂದು ಆಚರಿಸ್ತಾರೆ. ರಾಮಾಯಣದ ಪ್ರಕಾರ ತ್ರೇತಾಯುಗದಲ್ಲಿ ಶ್ರೀರಾಮ ವಿಜಯದಶಮಿಯಂದು ರಾವಣನನ್ನ ಕೊಂದು 14 ವರ್ಷಗಳ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದಾಗ ಜನರು ಸಾಲು ದೀಪಗಳನ್ನ ಹಚ್ಚಿ ಸ್ವಾಗತಿಸಿ ದೀಪಾವಳಿಯನ್ನ ಆಚರಿಸಿದರಂತೆ. ಜೈನ ಪುರಾಣದ ಪ್ರಕಾರ ಭಗವನ್ನ ಮಹಾವೀರ ನಿರ್ವಾಣ ಹೊಂದಿದ್ದು ದೀಪಾವಳಿಯ ದಿನದಂತೆ. ಇನ್ನು ಸಿಖ್ ಸಂಪ್ರದಾಯದಂತೆ ಗುರು ಹರಗೋವಿಂದ ಜಿ ಮತ್ತು ಇತರ 25 ಹಿಂದೂ ಮಹಾರಾಜರುಗಳು ಮೊಘಲರಿಂದ ಬಂದ ಮುಕ್ತಿ ಹೊಂದಿದ ದಿನ ಕೂಡ ದೀಪಾವಳಿ. ಅಂದು ಅಮೃತಸರದ ದರ್ಬಾರ್ ಸಾಹಿಬ್ ಸ್ವರ್ಣ ಮಂದಿರ ಸಾಲು ದೀಪಗಳನ್ನು ಬೆಳಗಿಸಿ ದೀಪಾವಳಿ ಆಚರಿಸಿ ಸಂಭ್ರಮಿಸಿದ. ಒಟ್ಟಿನಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರತೀಕವಾದಂತಹ ದೀಪಾವಳಿಯು ಒಳಕತ್ತಲು ಹೊರಕತ್ತಲೆಲ್ಲವನ್ನ ಹೊರಹಾಕಿದ ಮನ ಮನೆಯನ್ನೆಲ್ಲ ಬೆಳಗಿಸುವ ಬೆಳಕಿನ ಹಬ್ಬ. ಬೀದರ್ನಲ್ಲಿ ಸುಲ್ತಾನರ ಆಳ್ವಿಕೆ ಇದ್ದಾಗಿನಿಂದಲೂ ಹಿಂದೂ ಮುಸ್ಲಿಮರು ಒಟ್ಟಾಗಿ ಆಕಾಶ ದೀಪಗಳನ್ನು ಹಾರಿಸಿ ಸಂತಸ ಪಡ್ತಾರೆ. ಕರಾವಳಿಯಲ್ಲಿ ಬಲೀಂದ್ರ ಪೂಜೆಯಷ್ಟೇ ಚರ್ಚ್ಗಳಲ್ಲಿ ಪರ್ಬ ಆಚರಣೆ ಇದೆ. ಹೀಗೆ ಕರ್ನಾಟಕದಷ್ಟೇ ಅಲ್ಲದೆ ಭಾರತದ ವಿವಿಧ ಭಾಗದಲ್ಲಿ ವಿವಿಧ ರೀತಿಯಲ್ಲಿ ಎಲ್ಲರೂ ಕೂಡಿ ಆಚರಿಸುವ ದೀಪಾವಳಿ ಭಾವೈಕ್ಯತೆಯ ಹಬ್ಬ ಕೂಡ ಹೌದು. ದೀಪಾವಳಿಯ ದೀಪೋತ್ಸವ ಎಲ್ಲರ ಬಾಳಿನ ಬೆಳಕಿನೋತ್ಸವವೂ ನಿಜ. ಬುದ್ಧ ಓ ಆನಂದ, ನಿನಗೆ ನೀನೇ ದೀಪವಾಗಿರು ಎಂದ ನಾವಿಂದು ಬುದ್ಧ ನುಡಿದ ಸತ್ಯವನ್ನ ಕಂಡುಕೊಳ್ಳುವತ್ತ ದೀಪಾವಳಿ ಹಬ್ಬವನ್ನ ದಾರಿದೀಪ ಮಾಡಿಕೊಳ್ಳೋಣ. ಬೆಳಕಿನೊತ್ತು ಬಾಲ ಬೆಳಗುವತ್ತ ಸಾಗೋಣ. ಸರ್ವರಿಗೂ ದೀಪಾವಳಿ ಬೆಳಕಾಗ್ಲೆ.